ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಹೋಗ್ತಾ ಇರ್ತಾರೆ. ಆಗ ಮೀನಾ ಹೇಳ್ತಾರೆ, ಅಲ್ಲ ರೀ, ನೀವು ಇವತ್ತು ಬಂದಿದ್ದು ನನಗೆ ಎಷ್ಟು ಹೆಲ್ಪ್ ಆಯಿತು ಗೊತ್ತಾ, ನೀವು ಬಂದಿದ್ದಕ್ಕೆ ಕೆಲಸ ಎಷ್ಟು ಬೇಗ ಆಗೋಯ್ತು ಅಂತ ಹೇಳಿಬಿಟ್ಟು ಮೀನಾ ಹೇಳ್ತಾ ಇರ್ತಾರೆ. ಮೊದಲೇ ನಿನಗೆ ತಲೆಗೆ ಏಟಾಗಿದೆ, ಮತ್ತು ನೋಡೋಕ್ಕೂ ಸುಂದರವಾಗಿದೆಯಾ ನೀನು ನೀನು ಅಂತ ಹೇಳಿಬಿಟ್ಟು ಸೂರ್ಯ ಅವರು ಅವ್ರಿಗೆ ಹೇಳ್ತಾ ಇರ್ತಾರೆ. ಆಗ ಆಗ ಸೂರ್ಯ ಹೇಳ್ತಾರೆ, ಓ ಈಗ ಎಲ್ಲಿಗೆ ಪಯಣ ಅಂತ ಕೇಳಿದಾಗ, ರೀ ಹೋಟೆಲ್ ಹತ್ರ ನಿಲ್ಲಿಸಿ ಅಂತ ಹೇಳ್ತಾರೆ ಮೀನಾ. ಆಗ ಹೌದಾ, ಯಾಕೋ ಇವತ್ತು ಮೀನು ಹೋಟ್ಲು ಊಟ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆಯಾ ಅಂತ ಸೂರ್ಯ ಅವ್ರು ಕೇಳಿದಾಗ, ಇಲ್ಲ ಕಣ್ರಿ ನನಗಲ್ಲ, ಅಜ್ಜಿ ತಾತನಿಗೆ ಊಟ ತೊಗೊಂಡೋಗೋಣ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅಲ್ಲಿಗೆ ಅಜ್ಜಿ ತಾತನಿಗೆ ಬಿಸಿಬೇಳೆಬಾತ್ ಮತ್ತು ಮೊಸರನ್ನ ತೊಗೊಂಬರ್ತಾರೆ ಇಬ್ಬರೂ ತೊಗೊಂಬಂದು ಕೊಡ್ತಾರೆ. ಆಗ ಅಜ್ಜಿ ಹೇಳ್ತಾರೆ, ಅಲ್ಲಮ್ಮ ತ ಮೀನಾ, ನೀನು ನನ್ನ ಕನಸಲ್ಲಿ ಬಂದಿದ್ದೆ ಕಣಮ್ಮ, ಯಾಕೋ ತುಂಬ ಅಳ್ತಾ ಇದ್ದೆ ನೀನು. ಆಗ ಯಾಕೆ ಅಂತ ಕೇಳಿದರೆ ಹೇಳಿಲ್ಲ. ಮುನ್ ಆಗ ಮುನ್ಸೂಚನೆ ಇದ್ದರೆ ಮಾತ್ರ ಈ ಥರ ಆಗುತ್ತೆ, ತಗೋ ನಿನ್ನ ಹೆಸರಲ್ಲಿ ನಾನು ಪೂಜೆ ಮಾಡಿಸ್ಕೊಂಬಂದಿದ್ದೀನಿ ಅಂತ ಹೇಳಿಬಿಟ್ಟು ಅಜ್ಜಿ ಮೀನಾಗೆ ಪ್ರಸಾದನ ಕೊಡ್ತಾರೆ. ಆಗ ಅಲ್ಲಿಂದ ಅವರು ಚಿಂತೆ ಮೀನಾ ಚಿಂತೆ ಮಾಡಿಕೊಂಡು ಅಲ್ಲಿಂದ ಇಬ್ಬರು ಹೊರಟೋಗ್ತಾರೆ. ಆಗ ಮಂಜು ಕುತ್ಕೊಂಡು ಟೀ ಕುಡಿತಾ ಇರ್ತಾನೆ ಹೋಟೆಲ್ ಹತ್ರ. ಅಲ್ಲಿಗೆ ಕಾಗೆ ಸುಬ್ಬ ಮತ್ತು ರೌಡಿ ಇಬ್ಬರು ಇಬ್ಬರು ಕೂಡ ಅಲ್ಲಿಗೆ ಬಂದುಬಿಟ್ಟು ಹೋಗ್ಬಿಟ್ಟು ಒಂದು ಟೀ ಕುಡ್ದಿರೋ ದುಡ್ಡನ್ನ ಕೊಟ್ಬಿಟ್ಟು ನೀನು ಅವನಿಗೆ ಪಟಾಯಿಸ್ಕೊಂಬ ಅಂತ ಹೇಳಿಬಿಟ್ಟು ಕಳಿಸ್ತಾನೆ. ಆವಾಗ ಅವನು ಮಂಜು ಅವನಿಗೆ ಬೈತಾನೆ, ನನಗೂ ಅವನಿಗೂ ಏನೂ ಸಂಬಂಧ ಇನ್ನು ಇಲ್ಲ ಇನ್ಮೇಲೆ ಅಂತ ಹೇಳಿಬಿಟ್ಟು. ಅಷ್ಟರಲ್ಲಿ ಕಾಗೆ ಸುಬ್ಬ ಮತ್ತು ರೋಹಿಣಿಗೆ ಫೋನ್ ಮಾಡ್ತಾನೆ, ಏನಾಯಿತು ವೀಡಿಯೋ ತಗೊಂಡ್ರಾ ಅಂತ ಕೇಳ್ತಾನೆ. ಅಷ್ಟರಲ್ಲಿ ಇಲ್ಲ ಇನ್ನೂ ಆಗಿಲ್ಲ, ತಗೋಬೇಕು, ಸ್ವಲ್ಪ ಕಷ್ಟದ ಕೆಲಸ ಅಂದಾಗ, ನಿನ್ನ ಕೆಲಸ ಆಗಬೇಕು ಅಂದರೆ ನನಗೆ ವೀಡಿಯೋ ಬೇಕೇ ಬೇಕು ಅಂತ ಹೇಳಿಬಿಟ್ಟು ಕಾಗೆ ಸುಬ್ಬ ರೋಹಿಣಿಗೆ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ರೋಹಿಣಿ ಮ ಮತ್ತು ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಅದೇ ಜಾಗದಲ್ಲಿ ಕೂತ್ಕೊಂಡು ಟೀ ಮತ್ತು ಟೀ ಕುಡಿತಾ ಇರ್ತಾರೆ. ಆವಾಗ ಅಲ್ಲಿ ಕಾಗೆ ಸುಬ್ಬ ಮತ್ತು ಅವನ ಫ್ರೆಂಡ್ ರೌಡಿ ಇಬ್ಬರು ಕೂಡ ಅಲ್ಲೇ ನಿಂತಿರ್ತಾರೆ. ಆವಾಗ ಕ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಕ ಟೂ ವೀಲರಲ್ಲಿ ಹೋಗಬೇಕಾದ್ರೆ ಅಲ್ಲಿಗೆ ಇವರನ್ನು ಇವತ್ತೇನಾದರೂ ಮಾಡಿ ಮುಗಿಸ್ಬೇಕು ಅಂತ ಹೇಳಿಬಿಟ್ಟು ಕಾರ್ನ ಜೋರಾಗಿ ತೊಗೊಂಬರ್ತಾ ಇರ್ತಾರೆ. ಅಷ್ಟರಲ್ಲಿ ಸೂರ್ಯ ಸೈಡಲ್ಲಿ ತೊಗೊತಾರೆ ಕಾ ಟೂ ವೀಲರ್ನ. ಆಗ ಕಾರು ಜೋರಾಗಿ ಅವರ ಮುಂದೆಯಿಂದ ಪಾಸ್ ಆಗಿಬಿಡುತ್ತೆ. ಆಗ ಸೂರ್ಯ ಅವರು ಬೈತಾರೆ ಅವರಿಗೆ. ಬೈದ್ಬಿಟ್ಟು ಆಗ ಮೀನಾ ಅವರು ಅವರನ್ನು ಸಮಾಧಾನ ಪಡಿಸ್ತಾರೆ, ಸಿಟ್ಟಾಗಬೇಡ್ರಿ ಹಾಗೆ ಹಿಂಗೆ ಅಂತ. ಬಿಡಮ್ಮ, ಇದು ಮಂಜಿನಂತೆ ಇದು ಬೆಟ್ಟದಂಗೆ ಬಂದಿದ್ದು ಪ್ರಾಬ್ಲಮ್ನ ಮಂಜಿನಂಗೆ ಕರ್ಗೋಯ್ತು ಅಂತ ಹೇಳಿಬಿಟ್ಟು ಸೂರ್ಯ ಅವರು ಸೂರ್ಯ ಅವರು ಮೀನಾಗೆ ಸಮಾಧಾನ ಮಾಡಿ ಮನೆಗೆ ಕರ್ಕೊಂಡು ಹೋಗ್ತಾರೆ. ಮನೆಗೆ ಹೋದ್ಮೇಲೆ ಅಲ್ಲಿ ಸೂ ಮೀನಾ ಸೂರ್ಯ ಅವ್ರಿಗೆ ಮೂರು ಸಾವಿರ ರೂಪಾಯಿ ದುಡ್ಡನ್ನ ಕೊಡ್ತಾರೆ. ತೊಗೊಳ್ರಿ ಇದು ಸೇವಿಂಗ್ಸು ಎತ್ತಿಡಿ ಅಂತ ಹೇಳಿಬಿಟ್ಟು. ಆಗ ಅದನ್ನು ಹುಂಡೀಲಿ ಹಾಕಿಬಿಟ್ಟು ಎತ್ತಿಡ್ತಾರೆ. ಆಗ ಬೆಳಿಗ್ಗೆ ಆಗುತ್ತೆ. ಆಗ ಸೂರ್ಯ ಅವರು ಎದ್ದೊಳ್ತಾರೆ. ಎದ್ಬಿಟ್ಟು ಇನ್ನು ಮೀನಾ ನನಗೆ ಎಬ್ಬಿಸ್ಲಿಲ್ವಲ್ಲ ಅಂತ ಹೇಳಿಬಿಟ್ಟು ಫೋನ್ನ ಅಲ್ಲಿ ಮಂಚದ ಹತ್ರ ಇಟ್ಬಿಟ್ಟು ಕಿಚನ್ ಹತ್ರಕ್ಕೆ ಮೀನಾನ ಮಾತಾಡ್ಸೋದಕ್ಕಂತ ಹೋಗ್ತಾರೆ. ಆಗ ಯಾಕೆ ನನ್ನನ್ನು ಎಬ್ಬಿಸ್ಲಿಲ್ಲ ಅಂತ ಹೇಳಿದಾಗ, ಇಲ್ಲ ರೀ ನೀವು ಮಲಗಿದ್ರಿ, ಎಬ್ಬಿಸಿದ್ರೆ ಎದ್ದೊಳ್ಳಿಲ್ಲ ಅಂತ ಹೇಳಿಬಿಟ್ಟು ಮೀನಾ ಅವರು ಸೂರ್ಯ ಅವ್ರಿಗೆ ಹೇಳ್ತಾ ಇರ್ತಾರೆ. ಅದಕ್ಕೆ ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿ ಬಂದುಬಿಟ್ಟು ಮೊಬೈಲ್ನ ನಾನು ಹೇಗೆ ತೊಗೊಳ್ಳೋದು ಅಂತ ಸ್ಕೆಚ್ ಹಾಕ್ತಾ ಇರ್ತಾರೆ. ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇರ್ತಾರೆ. ಆವಾಗ ಸೂರ್ಯ ಅವ್ರು ಬಂದುಬಿಟ್ಟು, ಏನು ನಮ್ಮ ಮಂಚದ ಹತ್ರ ಓಡಾಡ್ತಾ ಇದ್ದೀರಾ, ನಮ್ಮ ಮಂಚ ಎತ್ಕೊಂಡು ಹೋಗೋ ಐಡಿಯಾನ ಅಂತ ಕೇಳಿಬಿಡ್ತಾರೆ ಕೇಳ್ತಾರೆ. ಆಗ ಸೂರ್ಯ ಅವರು ಸ್ನಾನಕ್ಕೆ ಅಂತ ಬರ್ತಾರೆ. ಸ್ನಾನಕ್ಕೆ ಅಂತ ರೂಮಲ್ಲಿ ಹೋದ್ಮೇಲೆ ಡ್ರೆಸ್ಸಿಂಗ್ ಟೇಬಲ್ ಹತ್ರ ಚಾರ್ಜಿಗೆ ಇಟ್ಟಿರ್ತಾರೆ ಮೊಬೈಲ್ನ. ಆ ಮೊಬೈಲ್ನ ಕೂಡ ರೋಹಿಣಿ ತೊಗೊಂಡು ಮಂಚದ ಕೆಳಗೆ ಬಚ್ಚಿಕೊಳ್ತಾರೆ.
ಇವರು ಮೀನಾನ ಕರೀತಾರೆ ಸೂರ್ಯ ಅವರು ಅಂತ ಹೇಳಿಬಿಟ್ಟು ಮಂಚದ ಕೆಳಗೆ ರೋಹಿಣಿಯವರು ಬಚ್ಚಿ ಬಚ್ಚಿಟ್ಕೊತಾರೆ. ಅಷ್ಟರಲ್ಲಿ ಅದೇ ಜಾಗದಲ್ಲಿ ಅಷ್ಟರಲ್ಲಿ ಶಾಂತಿ ಪರ್ಸ್ ಕಾಣಿಸ್ತಾ ಇಲ್ಲ ಅಂತ ಹೇಳಿಬಿಟ್ಟು ಅದೇ ರೂಮಿಗೆ ಹುಡುಕೊಂಡು ಬರ್ತಾರೆ. ಆವಾಗ ಅವ್ರ ಫ್ರೆಂಡ್ ಹತ್ರ ಮಾತಾಡ್ತಾ ಇರ್ತಾರೆ, ಇಲ್ಲ ಕಣೆ ನನ್ನ ಪರ್ಸ್ ಸಿಕ್ಕಿಲ್ಲ, ತಡಿ ನಾನು ಪರ್ಸ್ ತೊಗೊಂಡು ಬರ್ತೀನಿ, ನೀನು ಅಲ್ಲಿ ಕಸ ಎಲ್ಲ ಹೊಡೆದ್ಬಿಟ್ಟು ಸ್ಟೂಡೆಂಟ್ಸ್ನ ರೆಡಿ ಕುಂದ್ರಸಿರು ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಮಂಚದ ಕೆಳಗಿರ್ಬೋದು ಅಂತ ನುಗ್ಗೋಕೆ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಮಂಚದ ಮೇಲೇ ಅವ್ರ ಪರ್ಸ್ ಸಿಗುತ್ತೆ. ಅಲ್ಲಿ ತೊಗೊಂಡು ಪರ್ಸ್ನ ಅಲ್ಲಿಂದ ಶಾಂತಿಯವರು ಕೂಡ ಹೊರಟೋಗ್ತಾರೆ. ಆಗ ಸೂರ್ಯ ಸ್ನಾನ ಮಾಡಿಕೊಂಡು ಬರ್ತಾರೆ. ಆಗ ಸೂರ್ಯ ಮತ್ತು ಮೀನಾ ಇಬ್ಬರು ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಸೂರ್ಯ ಅವರು ಹೇಳ್ತಾರೆ, ನನ್ನ ಮೊಬೈಲ್ ಇಲ್ಲೇ ಇಟ್ಟಿದ್ದೆ, ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿ ಮನೋಜ್ ಅವರು ಹೇಳ್ತಾರೆ, ಎಲ್ಲಿ ಅಮ್ಮ ರೋಹಿಣಿ ಕಾಣಿಸ್ತಾ ಇಲ್ಲ, ರೋಹಿಣಿ ರೋಹಿಣಿ ಅಂತ ಕೂಗ್ತಾ ಇರ್ತಾರೆ. ಅಷ್ಟರಲ್ಲಿ ಅವ್ರ ತಾಯಿಗೆ ಹೇಳ್ತಾರೆ, ಅಮ್ಮ ನನಗೊಂದು ಐನೂರು ರೂಪಾಯಿ ಬೇಕು ಕೊಡು ಅಂತ ಅವರಿಬ್ಬರು ಕೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಸೂರ್ಯ ಅವ್ರಿಗೆ ಮೀನಾ ಅವ್ರು ಬಂದುಬಿಟ್ಟು ತಿಂಡಿನ ತೊಗೊಂಬರ್ತಾರೆ. ತೊಗೊಂಬಂದ್ಬಿಟ್ಟು ತಿಂಡಿ ತಗೋ ತೊಗೊಳ್ರಿ ತಿಂಡಿ ತಿನ್ನಿರಿ ಅಂತ ಹೇಳ್ಬಿಟ್ಟು ಕೊಡ್ತಾ ಇರ್ತಾರೆ. ಆಗ ನಾನು ಮೊಬೈಲ್ ಚಾರ್ಜಿಗೆ ಇಟ್ಟಿದ್ದೆ ಕಣೆ, ಇಲ್ಲೇ ಇಟ್ಟಿದ್ದೆ, ಚಾರ್ಜಿಗೆ ಕೊಡು ಅಂತ ಹೇಳಿದಾಗ ಬರೀ ವೈರಿದೆ ಕಣ್ರಿ ಅಲ್ಲಿ, ಚಾ ಇದು ಮೊಬೈಲ್ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ನೋಡಿ ಮೊಬೈಲ್ ಎಲ್ಲೋಯ್ತು, ನಾನು ಇಲ್ಲೇ ಇಟ್ಟಿದ್ದೆ ಅಂತಂದಾಗ ವೈರ್ ಇದೆ ರೀ ಮೊಬೈಲ್ ಇಲ್ಲ ಅಂತ ಹೇಳ್ಬಿಟ್ಟು ಮೀನಾ ಅವರು ಹೇಳ್ತಾರೆ. ಇವತ್ತಿನ ಸಂಚಿಕೆ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ. Okay friends, thank you.